Hi friends, welcome to my channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆನೇ ಸ್ವಲ್ಪ ಕಡ್ಡಿ ಎಲ್ಲ ನೆಟ್ಟಿದ್ದಾಗಿತ್ತು, ಹಾಗೆ ಇವತ್ತು ಕೂಡ ಅದೇನೇ ನೆಡಬೇಕು. ಹಾಗಾಗಿ ಸ್ವಲ್ಪ ಆಳುಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಎಲ್ಲ ಗೊಬ್ಬರ ಎಲ್ಲ ಸುರಿಸ್ಬೇಕು. ಹಾಗಾಗಿ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಕೆಲಸನೂ ಕೂಡ ಏನೂ ಮಾಡಿಲ್ಲ, ಎಲ್ಲ ಈಗ ಮಾಡಬೇಕು. ಹಾಗೆ ಟಿಫನ್ ಮಾಡಿಕೊಂಡು ಕೂಡ ಕೆಲಸನೂ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರಿಗೂ ಕೂಡ ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ಹಾಗೆ ತಿಂಡಿನೂ ಕೂಡ ರೆಡಿ ಮಾಡಬೇಕು. ಇಬ್ಬರು ಕೂಡ ಬರ್ತಾಯಿದ್ದಾರೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮನೇನೂ ಕೂಡ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಎಲ್ಲ ಹಾಗೇ ಇದೆ. ರಾತ್ರಿನೇ ತುಂಬಾ ಸ್ಟ್ರೈನ್ ಆಗಿತ್ತು ಅಂದ್ಬಿಟ್ಟು ಹಾಗೆ ಏನು ಕೆಲಸ ಮಾಡಿಲ್ಲ, ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಬಿಟ್ಟಿದ್ದು. ಹಾಗಾಗಿ ಇವಾಗ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡು.
ನೈಟು ಕೂಡ ಪಾತ್ರೆನೂ ತೊಳ್ಕೊಂಡು ಹಾಗೆ ಅಡುಗೆ ಮನೆಯೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಬೆಳಗ್ಗೆ ಕಾಫಿ ಕುಡ್ದವೆಲ್ಲ ಇದ್ದು ಅದನ್ನು ಕೂಡ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ತೊಳೆದಿಟ್ಟು, ಹಾಗೆ ನೆನ್ನೆದೇ ಸ್ವಲ್ಪ ಇಡ್ಲಿದೆಲ್ಲ ಸಂಪಣ ಇತ್ತು, ಹಾಗೆ ಅದಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಕೆಲ್ಸಕ್ಕೆ ಬಂದಿರೋ ಆಳುಗಳಿಗೂ ಕೂಡ ಇದ್ದರು, ಅವ್ರಿಗೋಸ್ಕರ ಸ್ವಲ್ಪ ಪುಳಿಯೋಗರೆ ಗೊಜ್ಜಿತ್ತು, ಹಾಗಾಗಿ ಅದಕ್ಕೆ ಅನ್ನ ಮಾಡೋಣ ಅಂದ್ಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ ಕುಕ್ಕರ್ಗೆ. ಅಷ್ಟೊತ್ತಿಗೆ ಹೋಗುತ್ತೆ, ಅಷ್ಟೊತ್ತು ಚಟ್ನಿ ಮಾಡ್ಕೊತಾ ಇದ್ದೀನಿ ದೋಸೆಗೆ. ನಮ್ಮ ಮನೆಯವ್ರಿಗೆ ಆಗುತ್ತೆ ದೋಸೆ ಅಂದ್ಬಿಟ್ಟು ಹಾಗೆ ಚಟ್ನಿ ಮಾಡ್ಕೊತಾಯಿದ್ದೀನಿ. ನಾನು ಚಟ್ನಿಗೆ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಕಡಲೆ ಬೀಜ ಚಟ್ನಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಅಮ್ಮನೂ ಬಂದರು, ಆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವರೂ ಕೂಡ, ಅಷ್ಟೊತ್ತು ನಾನು ಕೂಡ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ರಾತ್ರಿ ತುಂಬಾ ಸಾಕಾದಂಗೆ ಆಗಿತ್ತು. ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿನೇ ಬಿಸಿಲಲ್ಲಿ ಮಾಡಿರೋದಕ್ಕೂ ಅದಕ್ಕೂ ತುಂಬಾ ಸುಸ್ತಾಗ್ತಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಮಲ್ಕೊಂಬಿಟ್ಟು ಅಡುಗೆ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಹಾಲು ಕಾಯಿಸೋದಿತ್ತು, ಅದನ್ನು ಕೂಡ ಕಾಯಿಸಿಟ್ಬಿಡೋಣ, ಇನ್ನು ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ದೋಸೆ ಹಾಕೋದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾಯಿದ್ದೆ. ಹಾಗೆ ಅನ್ನನೂ ಕೂಗಿತ್ತು, ಅಷ್ಟೊತ್ತಿಗೆ ಈ ಕಡೆನೇ ಸೈಡ್ ಇಟ್ಕೊಂಡು ದೋಸೆನೂ ಕೂಡ ಹಾಕ್ಕೊಡ್ತಾಯಿದ್ದೆ. ಅಪ್ಪಾಜಿ ಹಾಗೆ ನಮ್ಮ ಮನೆಯವ್ರಿಗೆ, ಅಮ್ಮನಿಗೆ ಎಲ್ಲರೂ ಕೂಡ ಟಿಫನ್ ಮಾಡ್ಕೊಂಡು ಒಂದೇ ಸಲ ಹೊರಡೋಣ ಅಂದ್ಬಿಟ್ಟು ಅವ್ರಿಗೂ ಕೂಡ ತೊಗೊಂಡೋಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸೊ ದೋಸೆ ಸಣ್ಣಗೆ ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆನೂ ಕೂಡ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಎಲ್ಲರಿಗೂ ಹಾಕ್ಕೊಟ್ಬಿಟ್ಟು ನಾನು ಕೂಡ ಮಾಡ್ಕೊಳ್ಳೋಣ ನಾಷ್ಟನ, ಟಿಫನ್ ಮಾಡಿಕೊಂಡೇ ಹೋಗೋಣ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೀನಿ ದೋಸೆನ. ತುಂಬಾ ಬಿಸಿಲಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ ನಾವು. ನೆನ್ನೆನೂ ಕೂಡ ತುಂಬಾ ಬಿಸಿಲಿತ್ತು, ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿನೇ ಬಿಸಿಲಿತ್ತು. ಹಾಗೆ ಎಲ್ಲರೂ ಕೂಡ ಟಿಫನ್ ಎಲ್ಲ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಗಾಡೀಲೇ ಬಂದು, ಹಾಗಾಗಿ ಅಷ್ಟೊತ್ತಿಗೆಲ್ಲ ಅವರು ಕೂಡ ಕೆಲಸ ಮಾಡೋರು ಕೂಡ ಎಲ್ಲ ಸತ್ತೆ ಎಲ್ಲ ಕಿತ್ತಾಕ್ತಾಯಿದ್ರು. ಸ್ವಲ್ಪ ನೆನ್ನೆ ಎಲ್ಲ ನಾವು ಕೂಡ ಕ್ಲೀನಾಗಿ ಮಾಡ್ಕೊಂಡೇ ನಡ್ತಾಯಿದ್ದು. ಅವ್ರಿಗೂ ಕೂಡ ಟಿಫನ್ ಹಾಕ್ಕೊಟ್ಟು ಅವರು ಕೂಡ ಟಿಫನ್ ಮಾಡಿದ್ರು. ಅಷ್ಟೊತ್ತು ನಮ್ಮ ಯಜಮಾನ್ರು ಕೂಡ ಕಡ್ಡಿ ಎಲ್ಲ ಕಟ್ ಮಾಡಿರೋ ಸ್ವಲ್ಪ ಖಾಲಿಯಾಗಿದ್ದು ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ರು. ಈ ರೀತಿ ಸ್ವಲ್ಪ ತುಂಡು ಕಟ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಬೇರೆಲ್ಲ ಸ್ವಲ್ಪ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇಗ ಮೊಳಕೆ ಬರುತ್ತೆ ಅಂದ್ಬಿಟ್ಟು ಅವರು ಕೂಡ ರೆಡಿ ಮಾಡ್ತಾಯಿದ್ರು. ನೆನ್ನೆ ಸ್ವಲ್ಪ ಮಾಡಿಕೊಂಡಿದ್ದೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಇದನ್ನೆಲ್ಲ ಕಟ್ ಮಾಡಿಕೊಂಡು ಅವರೆಲ್ಲ ನಾನು ಕೂಡ ಮತ್ತೆ ನಟ್ಕೊಂಡು ಬರ್ತಾಯಿದ್ದೀನಿ ಈಗೆಲ್ಲ. ಅವರು ಕೂಡ ಎಲ್ಲ ಗುನ್ನ ಹೊಡೆದು ಎಲ್ಲ ರೆಡಿ ಮಾಡಿದರು. ನಾನು ಕೂಡ ಕಡ್ಡಿ ಎಲ್ಲ ನಟ್ಕೊಂಡು ಬರ್ತಾಯಿದ್ದೀನಿ. ಈ ರೀತಿ ಎಲ್ಲ ನಟ್ಟಿದ್ದೇವೆ. ಸ್ವಲ್ಪ ಇದಕ್ಕೆ ಮಳೆ ಹುಯ್ದರೆ ತುಂಬಾ ಚೆನ್ನಾಗಿ ಬೇಗನೂ ಕೂಡ ಬರುತ್ತೆ. ತುಂಬಾ ಸತ್ತೆ ಇದೆ ನೋಡಿ, ಎಷ್ಟೊಂದು ಸತ್ತೆ ಇದೆ. ಹಾಗೆ ಕ್ಲೀನ್ ಮಾಡಿಕೊಂಡು ನಡ್ತಾಯಿದ್ದೀವಿ. ಈ ರೀತಿ ಮಾಡ್ತಾಯಿದ್ದೀವಿ. ಬಟ್ ಮಳೆ ಹುಯ್ಯುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮಳೆನೂ ಕೂಡ ಅವತ್ತು ಮಳೆನೂ ಕೂಡ ಬಂತು. ತುಂಬಾ ಬಿಸಿಲಿರೋದ್ರಿಂದ ನಾನು ಸ್ವಲ್ಪ ಬಟ್ಟೆ ಎಲ್ಲ ತಲೆ ಮೇಲೆ ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅವರು ಕೂಡ ಮಾಡ್ತಾಯಿದ್ದಾರೆ. ಕೆಲ್ಸಕ್ಕೆ ಬಂದಿದ್ದವರು ಇಬ್ಬರು ಅಂಕಲ್ಲು ಕೂಡ ಅವರು ಕೂಡ ನಡ್ತಾಯಿದ್ರು ಕಡ್ಡಿನ. ಹಾಗೆ ಎಷ್ಟೊಂದು ಬಿಸಿಲಿದೆ ಅಂತ ನೋಡಿ, ತುಂಬಾ ಬಿಸಿಲಿತ್ತು ಅವತ್ತು ಮಾತ್ರ. 2 ದಿನವೂ ಕೂಡ ತುಂಬಾ ಬಿಸಿಲಿತ್ತು ನೋಡಿ. ಈ ರೀತಿ ಕ್ಲೀನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಅಮ್ಮನೂ ಕೂಡ ಕ್ಲೀನ್ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಅಷ್ಟೊತ್ತಿಗೆ ಮಧ್ಯಾಹ್ನ ಟೈಮು ಕೂಡ ಆಗಿತ್ತು. ನಾನು ಅಡುಗೆ ಮಾಡಿ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಮನೆಗೆ ಬಂದೆ. ಅಡುಗೆ ಮಾಡಿ ಕೂಡ ಕೊಟ್ಟು ಕಳಿಸ್ಬಿಟ್ಟು ಇವಾಗ ಎಲ್ಲ ಕೆಲಸ ಮುಗಿಸೋಷ್ಟಿಗೆ ಸ್ವಲ್ಪ ಸಂಜೆನೇ ಆಯಿತು. ಅಷ್ಟೊತ್ತಿಗೆ ಅಪ್ಪ ಅಮ್ಮನೂ ಕೂಡ ಬಂದರು. ಅಪ್ಪನೂ ಕೂಡ ನನ್ನ ತಂಗಿ ಬಂದರು. ಅವರು ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹಬ್ಬ ಮಾಡ್ತಿದ್ದಾರೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಈಗ ಹೊರಟಿದ್ದೀನಿ. ಮಳೆ ಬಂತು ಅಂದ್ಬಿಟ್ಟು ಸ್ವಲ್ಪ ನಿಲ್ಲಿಸ್ಬಿಟ್ಟು ಹೋಗ್ತಾಯಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.